ಈ ಪಂಚ ಗ್ಯಾರಂಟಿ ಬಿಟ್ಟರೆ ಏನಾರ ಡೆವಲಪ್ಮೆಂಟ್ ಆಗಿ ನೀರಾವರಿ ನೀರಾವರಿ ನೋಡ್ರಿ, ಇವತ್ತು ಕೃಷ್ಣಾ ಮೇಲ್ದಂಡೆ ಯೋಜನೆ ಎಪ್ಪತ್ತು ಭಾಗ ನೀರಾವರಿ ಆಗುವಂಥದ್ದು ಇವತ್ತು ಒಂದು ರೂಪಾಯಿ ಬಜೆಟ್ನಾಗ ಹೇಳಿಲ್ಲ. ಅಲ್ಲಿಂದ ಯಾವ S C P T S P ಹಣ ಯಾವ ನಿಜವಾಗಿ ದಲಿತರಿಗೆ, ಹಿಂದುಳಿದ ವರ್ಗದವರಿಗೆ ಯುಟಿಲೈಸೇಷನ್ ಆಗ್ಬೇಕಾಗಿತ್ತು, ಆ ಹಣ ದುರುಪಯೋಗ ಆಯ್ತು. ಇವತ್ತು ವಾಲ್ಮೀಕಿ ಹಗರಣ ಮುಚ್ಚಿ ಹಾಕಿದ್ರು. ನೂರ ಎಂಬತ್ನಾಲ್ಕು ಕೋಟಿಲಿ ಎಂಬತ್ನಾಲ್ಕು ಕೋಟಿ ಎಲ್ಲಿ ಹೋಯ್ತೋ ಗೊತ್ತಿಲ್ಲ. ಈ ರೀತಿ ಬರೀ ಭ್ರಷ್ಟಾಚಾರ ಬಿಟ್ರೆ ಮತ್ತು ಎಷ್ಟು ಭ್ರಷ್ಟಾಚಾರ ಆಗಿದೆ. ಮೊನ್ನೆ ಒಬ್ಬ ಗುತ್ತಿಗೆದಾರ ಹೇಳ್ತಿದ್ರು, ಡಿ ಕೆ ಶಿವಕುಮಾರಿಗೆ ಹತ್ತು ಪರ್ಸೆಂಟ್ ಕೊಡ್ಬೇಕು, ಸಿ ಎಂ ಆಫೀಸಿಗೆ ಐದು ಪರ್ಸೆಂಟ್ ಕೊಡ್ಬೇಕು, ಅಧಿಕಾರಿಗಳಿಗೆ ಹತ್ತು ಪರ್ಸೆಂಟ್ ಕೊಡ್ಬೇಕು, ಇಪ್ಪತ್ತೈದು ಪರ್ಸೆಂಟ್ ಹಿಂದಿನ ಸರ್ಕಾರದಲ್ಲಿ ಆದ ಕೆಲಸಗಳು ಎಲ್ ಒ ಸಿ ಬಿಡೋರಿಗೆ ಇದು. ಅವಾಗೇನು ಬಿಜೆಪಿ ಇದ್ದಾಗ ನಾ ಫಾರ್ಟಿ ಪರ್ಸೆಂಟ್ ಎತ್ತಿದ್ರಲ್ಲ, ಇವ್ರು ಸಿಕ್ಸ್ಟಿ ಪರ್ಸೆಂಟ್ ಬಂದಾರ. ಅಂದ್ರೆ ಬರೇ ಭ್ರಷ್ಟಾಚಾರ, ಬರೇ ಎಲ್ಲಾ ಮಂತ್ರಿಗಳು ಭ್ರಷ್ಟಾಚಾರದಲ್ಲಿ ತೊಡಗ್ಯಾರ. ಯಾವ ದೊಡ್ಡ ಕಾಮಗಾರಿಗಳು ಕರ್ನಾಟಕದಲ್ಲಿ ಎಲ್ಲಿ ನಡೀತಾ ಇಲ್ಲ. ಯಾವುದೇ ರಸ್ತೆ ಕಾಮಗಾರಿ ಇಲ್ಲ, ಬ್ರಿಡ್ಜ್ಗಳಿಲ್ಲ, ನೀರಾವರಿ ಇಲ್ಲ, ಮತ್ತು ಎಲ್ಲಾ ಎಸ್ ಸಿ ಎಸ್ ಟಿ ಜನಾಂಗದ ಎಲ್ಲ ಹಣ ಸಹಿತ ಸರಿಯಾಗಿ ಯುಟಿಲೈಸ್ ಆಗ್ತಾ ಇಲ್ಲ. ಈ ರೀತಿ ಇಂಥದ್ರಲ್ಲಿ ಎರಡು ವರ್ಷ ಅದೇನೇ ಹೇಳ್ತಾರೆ, ಹಳ್ಳಿ ಮೇಲೆ ನಾವು ಹತ್ತು ಕೆ ಜಿ ಕೊಟ್ಟಿದ್ದು, ಫ್ರೀ ಬಸ್ ಪಾಸ್ ಕೊಟ್ಟಿದ್ದು. ಈಗ ಮೊನ್ನೆ ನಮ್ಮ ತೆಲಂಗಾಣ ಮುಖ್ಯಮಂತ್ರಿ ಹೇಳ್ಯಾರಲ್ಲ, ನಾನು ಸಣ್ಣಗೆ ಕಡಿದ್ರು ಸಹಿತ ನನಗೆ ಪಗಾರ ಮಾಡ್ಲಕ್ ಬರ್ತಿಲ್ಲ ಮುಖ್ಯಮಂತ್ರಿ ಹೇಳ್ತಾರೆ. ಈಗ ಅದು ಕರ್ನಾಟಕಕ್ಕೆ ಬರ್ತೈತೆ ನೋಡಿ. ಇದೇ ಬಜೆಟ್ನಲ್ಲಿ ಒಂದು ಲಕ್ಷ ಹದಿನಾರು ಸಾವಿರ ಕೋಟಿ ರೂಪಾಯಿ ಸಾಲ ತೆಗಿತಾ ಇದೆ.